ಜಯ ಕಾರಣಿಕ ಪರಶಿವನ ಘನತೇಜ, ಜಯ ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ವಿಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ ರಕ್ಷಿಸೋ ಶ್ರೀ ಗುರು ಬಸವ ರಕ್ಷಿಸೋ, ಜೈ ಗುರು ಬಸವೇಶ್ವರ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗ. ಅಲೆಮಾರಿ ಜನ.
ಮುಂದಿನ ಮಾತು ಎರಡು ಎರಡು ಮಾತಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗದಗಲ ಮುಗಿಲಗಿಲ ಮಿಗಿಲಗಿಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ವಿಶ್ವಗುರು ಧರ್ಮಗುರು ತಂದೆಯ ಪಾದಕ್ಕೆ ವಂದಿಸಿ ಹನ್ನೆರಡನೇ ಶತಮಾನದ ಕಲ್ಯಾಣ ಅನುಭವ ಮಂಟಪದಲ್ಲಿ ಕೂಡಿದ ಎಲ್ಲ ಶರಣೀ ಶರಣರನ್ನು ವಂದಿಸುತ್ತಾ, ಕಲ್ಯಾಣ ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರಗಳಂಗಳಿಗೆ ತತ್ವದ ಅಮೃತವನ್ನು ಉಣಬಡಿಸಿರುವಂಥ ಎಚ್ಚರಿಕೆ ಕಾಯಕದ ಮುಕ್ತಿನಾಥಯ್ಯನ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಇದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ ಕೂಡಿದ ಕಾರ್ಯಕ್ರಮ ಇದು. ಈಗಲ್ಲ, ಇದು ಹೊಸದಲ್ಲ. ಆವಾಗೆ ಬಸವಣ್ಣನವರು ಎಲ್ಲರನ್ನು ತನ್ನಂತ ಅಪ್ಪಿಕೊಂಡಿದ್ದವರು ಬಸವಣ್ಣನವರು. ಇವನಾರವ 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 ಎಂದೆನಿಸಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನಿಯ ಮಗನೆಂದೆನಿಸಯ್ಯ ಅಂತಂದು ಬಸವಣ್ಣನವರು ನಿನ್ನಿನ ಕಾಲದಲ್ಲಿ ಏನಪ್ಪ ಅಂತಂದ್ರೆ ಎಲ್ಲರನ್ನು ತನ್ನಂತ ಮಾಡಿಕೊಂಡದ್ದು, ಸಮಾನತೆ ಮಾಡಿದವರು. ಇದು ಬಸವ ಕಾರ್ಯ, ಇದು ಬಸವಣ್ಣರು ಮಾಡಿದ ಕಾರ್ಯ ಇದು. ಹನ್ನೆರಡನೇ ಶತಮಾನದಲ್ಲಿ ಏನಪ್ಪ ಅಂತಾರೆ ಬಸವಣ್ಣನವರು ಎಲ್ಲರನ್ನು ಒಟ್ಟುಗೂಡಿಸಿ ಎಲ್ಲರನ್ನು ತನ್ನಂತ ಮಾಡಿಕೊಂಡಿದ್ದರು. ಇದು ಬಸವಣ್ಣನವರು. ಈಗ ಆ ಕಾಲದಲ್ಲಿ ಬಸವಣ್ಣನವರು ನಾವು ನೋಡಿಲ್ಲ. ಅವಾಗ ಬಸವಣ್ಣವರು ಬರೇ ಏನಪ್ಪ ಅಂತ ಹೇಳ್ತೀವಿ. ಈ ಕಾಲದಲ್ಲಿ ನೋಡ್ಬೇಕಾದ್ರೆ ನಮ್ಮ ರವೀಂದ್ರ ಶೆಟ್ರೇ ನೆನಪಿಟ್ಕೋಬೇಕು, ನೆನಪಿಟ್ಕೋಬೇಕು ನೀವು. ಈ ಸಮಾಜದಲ್ಲಿ ಯಾರೇನಪ್ಪ ಅಂತ ಶ್ರಮಪಟ್ಟು ಕಷ್ಟಪಟ್ಟು ಸಮಾಜನ ಒಟ್ಟುಗೂಡಿಸಿ ಯಾರು ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಾರಂದ್ರೆ, ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಂಚು ದೇವರಲ್ಲ. ನಾವೇನು ಮಾಡ್ತೀವಿ, ಇದು ನಮ್ಮಲ್ಲೇನ ಮರ್ತು ನಾವು ಬರೇ ಹೊರಗೆ ಹುಡುಕಿ ಆಡ್ತಿದ್ವಿ. ಇವತ್ತ ಎಲ್ಲ ಕಡೆನವರು ಏನಪ್ಪ ಅಂದ್ರೆ ಎಲ್ಲ ಕಡೆನವರು ಜನರನ್ನು ಸೇರಿಸಿ ಅಮೂಲ್ಯವಾದಂಥ ಇಂಥ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದಕ್ಕೆ ನನಗೂ ಏನಪ್ಪ ಸಂಪೂರ್ಣವಾಗಿ ಆನಂದ ಆಗಿದೆ, ಭಾಳ ಆನಂದ ಆಗಿದೆ. ಇನ್ನೂ ಮಾತಾಡ್ತೀನಿ, ನಿಜವಾಗಿ ಮಾತಾಡ್ತೀನಿ, ಇನ್ನೂ ನಾ ಮಾತಾಡ್ತಿದ್ದೆ. ಯಾಕಂದರೆ ಮನುಷ್ಯನಲ್ಲಿ ನಿನಗೆ ಹೇಳ್ತೀನಿ ಕೇಳು, ಜೀವ ಇದು ಶಾಶ್ವತ ಅಲ್ಲ. ಈ ಜೀವ ಶಾಶ್ವತ ಅಲ್ಲ, ಇದು ನೀರಿನ ಮ್ಯಾಲಿನ ಗುಳ್ಳಿದ್ದಂಗೆ ಯಾವಾಗ ಹೋಗ್ತದ ಗೊತ್ತಿಲ್ಲ.
ಯಾವಾಗ ಹೋಗ್ತದ ಗೊತ್ತಿಲ್ಲ. ಅದಕ್ಕೆ ನಾವೆಲ್ಲ ಟಿಕೆಟಿನ ಸಲುವಾಗಿ ಒಬ್ಬರ ಹಿಂದೆ ಒಬ್ಬರಾಗಿ ನಿಂತಂತೆ, ಮೃತ್ಯುವಿನ ಸಲುವಾಗಿ ಮೃತ್ಯು ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಹೋಗೇಬೇಕಾಗ್ತದ, ಹೋಗೇಬೇಕಾಗ್ತದ. ನಾವು ಇರುವಸ್ತನ ಪ್ರೀತಿಯಿಂದ ಪ್ರೇಮದಿಂದ ಬದುಕೋದೆ ಇದು ದೊಡ್ಡ ಕೆಲಸ. ಹಂಗ ನಮ್ಮ ರವೀಂದ್ರ ಶೆಟ್ಟವರು ಏನಪ್ಪ ಅಂದ್ರೆ ಪ್ರೇಮದಿಂದ ಪ್ರೀತಿಯಿಂದ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟು ಅಲೆದಾಡಿ ನೋಡು, ಎಲ್ಲ ಕಡೆ ಸುತ್ತಾಡಿ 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 ಎಲ್ಲ ಜನರಿಗೆ ಒಂದಲ್ಲ ಎರಡಲ್ಲ ನಲವತ್ತಾರು ಜನರಿಗೇನಪ್ಪ ಅಂತ ಸಮಾಜದವ್ರಿಗೆ ಕೂಡಿಸ್ಬೇಕಾದ್ರೆ ಸಾಮಾನ್ಯ ಮಾತಲ್ಲ ಇದು. ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಮಾಡಿದ ಕೆಲಸ ಇವತ್ತು ಇವರೇ ಬಸವಣ್ಣನವರಂತ ನಾವು ತಿಳ್ಕೊಬೇಕಷ್ಟು. ಅಂಥ ಕೆಲಸ, ಅದ್ಭುತವಾದಂಥ ಕೆಲಸ ಮಾಡಿದಂಥ ಎಲ್ಲರಿಗೇನಪ್ಪ ಅಂತ ನಿಮ್ಗೆ ಹೇಳ್ತೀನಿ ಕೇಳು. ಈ ಈ ಭಾಗದಲ್ಲಿ ಇದ್ದಂಥ ತಾಯಂದರಿಗೆ, ಅಣ್ಣತಮ್ಮಂದರಿಗೆ, ಎಲ್ಲ ಶರಣರಿಗೆ, ನಿಮ್ಮೆಲ್ಲರಿಗೇನಪ್ಪ ಅಂತಂದ್ರೆ ಆಯುಷ್ಯ ಆರೋಗ್ಯ ಕೊಟ್ಟು ಆ ಸಂಪತ್ತು ಗುರುನಾಥ ಸದಾ ನಿಮ್ಮ ಮೇಲೆ ಇರಲಿ ಅಂತಂದು ಹಾರೈಸಿ ನನ್ನ ಎರಡು ಮಾತುಗಳನ್ನು ಸದ್ಗುರಿನ ಚರಣಕ್ಕೆ ಅರ್ಪಿಸುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.